ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ.
ನಮ್ಮ ಅಣ್ಣನ ಕೊಲೆ ಮಾಡಿದಾರೆ ಅವರು. ನಮ್ಮ ಅಣ್ಣ ಅಂತ ಕೆಲಸ ಅವ್ರ ಮನೆಗೆ ಎಂದಾರ ಹೋಗಿದ್ನ? ಅವಳೇ ಬಂದಾಳ ನಮ್ಮ ಮನೆ ಅವಳು.
ಒನಕೆ ಓಬವ್ವನ ನಾಡಲ್ಲಿ ನೆತ್ತರ ಕೋಡಿ ಹರಿದಿದೆ. ಕೋಟೆನಾಡಲ್ಲಿ ಮಚ್ಚು ಚೂರಿ ಸದ್ದು ಮಾಡಿವೆ. ನಲವತ್ತೆರಡು ವರ್ಷದ ಯುವಕ ಭೀಕರವಾಗಿ ಕೊಲೆಯಾಗಿ ಹೋಗಿದ್ದಾನೆ. ಈತ ಮಾಡಿದ ತಪ್ಪು ಇಷ್ಟೇ, ತನ್ನ ಗ್ರಾಮದ ಯುವತಿಯನ್ನ ಪ್ರೀತಿಸಿ ಮದುವೆಯಾಗಿದ್ದು. ಯುವಕ ಎಷ್ಟೇ ಬೇಡ ಅಂದ್ರೂ ಕೇಳದ ಯುವತಿ ನೀನೇ ಬೇಕು ನೀನೇ ಬೇಕು ಅಂತ ಕಾಡಿ ಬೇಡಿ ಮದುವೆಯಾಗಿ ಕೊನೆಗೆ ಈ ಯುವಕನ ಸಾವಿಗೆ ತಾನೇ ಕಾರಣವಾಗಿದ್ದು ದುರಂತ. ಈ ಮನಕಲಕುವ ಪ್ರಕರಣದ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈ ಪ್ರಕರಣ ನೋಡಿದ್ರೆ ನಿಜಕ್ಕೂ ತುಂಬ ಬೇಜಾರಾಗುತ್ತೆ. ಪ್ರೀತಿಸಿ ಮದುವೆಯಾಗಿ ಎಲ್ಲೋ ಹೇಗೋ ದೂರ ಹೋಗಿದ್ದ ಜೋಡಿಯನ್ನ ಬನ್ನಿ ಆಗಿದ್ದಾಗೋಯ್ತು, ನಾವೇ ಮುಂದೆ ನಿಂತು ಅದ್ದೂರಿಯಾಗಿ ನಿಮ್ಮಿಬ್ಬರಿಗೆ ಮದುವೆ ಮಾಡ್ತೀವಿ ಅಂತ ನಂಬಿಸಿ ಕರೆಸಿ ಕತ್ತು ಕೊಯ್ದಿರೋ ಕೇಸಿದು. ನಿಜಕ್ಕೂ ಇವರಿಗೆ ಒಳ್ಳೇದಾಗಲ್ಲ. ಈ ಪ್ರಕರಣ ನಡೆದಿರೋದು ಚಿತ್ರದುರ್ಗದ ಕೊಣನೂರಿನಲ್ಲಿ. ಇಲ್ಲಿ ನಲವತ್ತೆರಡು ವರ್ಷದ ಮಂಜುನಾಥ್ ಎಂಬ ಯುವಕನ ಕೊಲೆಯಾಗಿ ಹೋಗಿದೆ. ಯುವತಿಯ ಸಂಬಂಧಿಕರು ಕೊಚ್ಚಿ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಇದೇ ಆರೋಪಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಆರು ಜನರನ್ನ ಈಗಾಗಲೇ ಬಂಧಿಸಿದ್ದಾರೆ. ವಿಷಯ ಇಷ್ಟೇ, ಅದೇ ಗ್ರಾಮದ ಯುವತಿಯೊಬ್ಬಳನ್ನ ಪ್ರೀತಿಸ್ತಿದ್ದ ಮಂಜುನಾಥ್ ಕಳೆದ ಕೆಲವು ದಿನಗಳ ಹಿಂದೆಯಷ್ಟೇ ಆ ಯುವತಿ ಜೊತೆಗೆ ಮದುವೆ ಕೂಡ ಆಗಿದ್ದ. ಯಾವಾಗ ಯುವತಿಯ ಪೋಷಕರಿಂದ ಸಂಬಂಧಿಕರಿಂದ ತೀವ್ರ ವಿರೋಧ ಬಂತೋ ಆವಾಗ ಬೇಡ, ನಾವಿಬ್ರೂ ದೂರ ಆಗ್ಬಿಡೋಣ, ನಾನು ಮೊದಲೇ ಕಷ್ಟದಲ್ಲಿದ್ದೀನಿ, ನನ್ನ ಸುಮ್ಮನೆ ಬಿಟ್ಬಿಡು, ನಿಮ್ಮ ಮನೆಯವರು ಹೇಳೋ ಹುಡುಗನನ್ನ ಮದುವೆಯಾಗಿ ನೀನೂ ಸುಖವಾಗಿರುವಂತ ಮಂಜುನಾಥ್ ಯುವತಿಗೆ ಹೇಳಿದ್ದ. ಆದರೂ ಇವನ ಮಾತು ಕೇಳದ ಯುವತಿ, ನನಗೆ ಬೇರೆ ಯಾರೂ ಬೇಡ, ನೀನೇ ಬೇಕು, ಬದುಕಿದ್ರೆ ನಿನ್ ಜೊತೆಗೆ ಬದುಕೋದು ಅಂದಿದ್ದಾಳೆ. ನನಗೆ ಮನೆಯಲ್ಲಿ ಇರೋಕಾಗ್ತಿಲ್ಲ, ಬಂದು ನನ್ನನ್ನು ಕರ್ಕೊಂಡು ಹೋಗುವಂತ ಯುವತಿ ಬೇಡಿದ್ದಾಳೆ. ಇವರಿಬ್ಬರು ಫೋನಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಒಮ್ಮೆ ನೀವು ಕೇಳಿ.
ಮತ್ತ್ಯಾಕೆ ಮಾಡಿದೆ?
ಮಾಡ್ತೀನಿ ನಾನು.
ಬೇಕಾಗಿಲ್ಲ, ಮಾಡ್ಲೇಬೇಡ ನೀನು.
ನನಗೆ ಬೇಕು, ನಾನು ಮಾಡ್ತೀನಿ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ನನಗೆ ಬೇಕು, ನಾನು ಮಾಡ್ತೀನಿ.
ಇವೆಲ್ಲ ತೊಂದರೆ. ಸುಮ್ಮನೆ ಆರಾಮ ಖುಷಿಯಾಗಿರೋದ್ ಕಲೀರಿ. ಮದುವೆ ಕೊಟ್ಟುತ್ತ
ನನಗೆ ನೀನು ಬೇಕು.
ನಾನು ಸಿಗಲ್ಲ ನಿನಗೆ,
ಯಾಕೆ ಸಿಗಲ್ಲ? ನನಗೆ ನೀನು ಬೇಕು.
ಸಿಗಲ್ಲ. ಇದೆಲ್ಲ ಸುಮ್ಮನೆ ತೊಂದರೆ ನಮಗೆ ನಿಮಗೆ ಆಗದ್ ಬರಲ್ಲ. ಹಲೋ,
ಹೇಳು.
ಸುಮ್ಮನೆ ಅವ್ರು ಹೇಳಿದ ಒಪ್ಕೊಂಡು ಆಗಿ ಚೆನ್ನಾಗಿರೋದ್ ಕಲೀರಿ.
ನನಗೆ ನೀನು ಬೇಕು. ಯಾರನ್ನ ತಗೊಂಡು ಏನು ಮಾಡಲಿ?
ನನಗೆ ಬೇಕಿಲ್ಲ ನನಗೆ.
ಅಂಥವ್ರು ಯಾರೂ ಬೇಡ ನನಗೆ, ನೀನು ಬೇಕು. ಬೇಡ ನನಗೆ ಅವ್ರು ಯಾರು, ನೀನೇ ಬೇಕು.
ಹೆಲೋ.
ಹಾಂ ಹೇಳು.
ಸರಿನಮ್ಮ, ನೀನೇ ಬೇಕು ನೀನೇ ಬೇಕಂತಿದೀಯಾ, ಏನ್ ಮಾಡ್ಲಿ ನಾನೀಗ?
ಕರ್ಕೊಂಡೋಗಿ ಬಾ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ.
ಏನಾಗಲ್ಲ, ಎದ್ದು ಸುಮ್ಮನೆ ಇರು. ಅವ್ರು ಹೇಳ್ದಂಗೆ ಕೇಳು.
ಇಲ್ಲ, ನನಗೆ ನೀನು ಬೇಕು.
ಏ ಅಪ್ಪ, ಇದೇನು ಸಮಸ್ಯೆ ಇದು?
ನನಗೆ ನೀನು ಬೇಕು ಅಷ್ಟೆ.
ಅಲ್ಲಮ್ಮ, ನಾನು ಮಾಡಿರೋದೆಲ್ಲ ಗೊತ್ತಲ್ಲಮ್ಮ ನಿನಗೆ ಅಷ್ಟು. ಅದು ಗೊತ್ತಿದ್ರೆ ನಾನೇ ಬೇಕು ಅಂತೀಯಲ್ಲ.
ನೀನೇ ಬೇಕು, ಎಲ್ಲ ಗೊತ್ತು.
ಎಲ್ಲ ಊರಾಗೆಲ್ಲ ತೂ ಅಂತ ಉಗುಳಿದ್ರು ನಿನಗ್ ನಾ ನಿನಗೆ ನಾನೇ ಬೇಕಾತಲ್ಲ, ಯಾಕೆ?
ನನಗೆ ನೀನು ಬೇಕು. ಜನ ಸಾವಿರ ಮಾತಾಡಲಿ ಬಿಡು.
ಬೇಡ ಅಂದ್ರೆ ಬೇಡ ಅಂದ್ರೆ ಬೇಡ.
ಬೇಕು ಅಂದರೆ ಬೇಕು,
ಬೇಡ, ಸುಮ್ಮನೆ ಇದ್ಬಿಡ ಆರಾಮಾಗಿ.
ನನಗೆ ಬೇಕು. ಇಲ್ಲಿ ಇರೋಕ್ಕಾಗ್ತಿಲ್ಲ, ಬಾ ಫಸ್ಟ್ ಹೋಗೋಣ ಇಲ್ಲಿಂದ.
ಹೋಗೋಣಂತ ಬಾಯಿಗೆ ಹೇಳ್ತೀಯ, ಎಷ್ಟು ಕಷ್ಟ ಗೊತ್ತ ಅನ್ಭವಿಸೋದು.
ನನಗೆ ನೀನು ಬೇಕಲ್ಲ.
ಅವ್ರು ಅವ್ರು ಅಷ್ಟು ಜನ ಇದಾರಲ್ಲ, ಅವ್ರಿಗೆಲ್ಲ ಉತ್ತರ ಕೊಡಕ್ಕಾಗುತ್ತಾ? ಹ್ಞೂ, ಎಷ್ಟು ಜನ ಇದಾರೆ, ನಾನ್ ನೋಡಿದ್ರೆ ಇರೋದು ಒಂದು ಮನೆ.
ಆಗಕ್ಕಿಲ್ಲ. ಏನು ಮಾಡ್ತಾರೆ ಮಾಡಲಿ ಬಾ, ನಾನಿದ್ದೀನಿ. ನನಗೆ ನೀನು ಬೇಕು. ಸತ್ತೋಗ್ಬಿಡ್ತೀನಿ ಏನಾರು ಕುಡ್ದು.
ಏ ಆ ಥರ ಎಲ್ಲ ಮಾಡಕ್ ಹೋಗ್ಬೇಡ ಮತ್ತೆ.
ನನಗೆ ನೀನು ಬೇಕು.
ಹಾಗಾದ್ರೆ ಈ ಫೋನ್ ಕಾಲ್ನಲ್ಲಿ ಈ ಯುವಕ ಹೇಳೋ ಹಾಗೆ ಇವನನ್ನ ಕಂಡ್ರೆ ಗ್ರಾಮಸ್ಥರಿಗೆ ಯಾಕೆ ಆಗ್ತಿರ್ಲಿಲ್ಲ? ಈತ ಜೈಲಿಗೆ ಹೋಗಿ ಬಂದಿದ್ದು ಯಾಕೆ? ಈ ಬಗ್ಗೆನೂ ಹೇಳ್ತೀನಿ ನೋಡಿ. ಕೊಲೆಯಾಗಿರೋ ಮಂಜುನಾಥ್ ಈ ಹಿಂದೆ ಶಿಲ್ಪಾ ಎಂಬ ಯುವತಿಯನ್ನ ಮದುವೆ ಆಗಿದ್ನಂತೆ. ಅದು ಇಬ್ರು ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು. ಆದ್ರೆ ಇವರಿಬ್ಬರ ಮಧ್ಯೆ ಅದೇನಾಯ್ತೋ ಏನೋ, ಇಬ್ಬರ ನಡುವೆ ಜಗಳ ಆಗಿದೆ. ನಂತರ ಒಂದಿನ ಮಂಜುನಾಥ್ ಹೆಸರು ಬರೆದಿಟ್ಟು ಶಿಲ್ಪಾ ಆತ್ಮಹತ್ಯೆ ಮಾಡ್ಕೊಂಡಿದ್ಲು. ಆದ್ರೆ ಪತ್ನಿ ಆತ್ಮಹತ್ಯೆ ಪ್ರಕರಣದಲ್ಲಿ ಮಂಜುನಾಥ್ಗೆ ಆರು ವರ್ಷ ಶಿಕ್ಷೆ ಕೂಡ ಆಗಿತ್ತು. ಇತ್ತೀಚೆಗಷ್ಟೇ ಮಂಜುನಾಥ್ ಹೈಕೋರ್ಟ್ನಿಂದ ಜಾಮೀನು ಪಡೆದು ಊರಿಗೆ ಬಂದಿದ್ದ. ಜೈಲಿಗೆ ಹೋಗಿ ಬಂದವನು, ಹೆಂಡತಿಯನ್ನ ಕೊಂದವನು ಅಂತ ಊರಲ್ಲೆಲ್ಲ ಇವನ ಬಗ್ಗೆ ಕೆಟ್ಟದ್ದಾಗಿ ಮಾತಾಡ್ಕೊಳ್ತಾ ಇದ್ರು. ಇವನ ಬಗ್ಗೆ ಯಾರಿಗೂ ಒಳ್ಳೆ ಭಾವನೆ ಇರ್ಲಿಲ್ವಂತೆ. ಹೀಗಿದ್ದಾಗಲೇ ಅದೇ ಗ್ರಾಮದ ಒಬ್ಬ ಯುವತಿಯ ಪರಿಚಯವಾಗಿದೆ. ಇಬ್ಬರಿಗೂ ಲವ್ ಆಗಿದೆ. ನಂತರ ಕಳೆದ ಅಕ್ಟೋಬರ್ ಏಳನೇ ತಾರೀಕಿಗೆ ಈ ಯುವತಿಯನ್ನ ಕರ್ಕೊಂಡು ಹೋಗಿ ಈ ಮಂಜುನಾಥ್ ಮದುವೆ ಆಗಿದ್ದಾನೆ. ಯಾವಾಗ ಹುಡುಗಿ ಕಾಣಿಸ್ಲಿಲ್ವೋ ಹುಡುಗಿ ಕಡೆಯವರು ಭರಮಸಾಗರ ಠಾಣೆಯಲ್ಲಿ ಹುಡುಗಿ ನಾಪತ್ತೆ ಕೇಸನ್ನ ದಾಖಲಿಸಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ವಿಷಯ ಆ ಹುಡುಗಿ ಮತ್ತು ಮಂಜುನಾಥ್ಗೆ ಗೊತ್ತಾಗಿದೆ. ಇಬ್ರು ಸ್ಟೇಷನ್ಗೆ ಬಂದಿದ್ದಾರೆ. ಆಗ ಸ್ಟೇಷನ್ನಲ್ಲಿ ಪೊಲೀಸರ ಎದುರೇ ಯುವತಿ, ನನ್ನನ್ನ ಮಂಜುನಾಥ್ ಕಿಡ್ನಾಪ್ ಮಾಡಿಲ್ಲ, ನಾನೇ ಸ್ವ ಇಚ್ಛೆಯಿಂದ ಅವನ ಜೊತೆ ಹೋಗಿದ್ದು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಸ್ಟೇಟ್ಮೆಂಟ್ ತಗೊಂಡು ಪೊಲೀಸರು ಇಬ್ಬರನ್ನೂ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಆದರೆ ಇದರಿಂದ ಯುವತಿಯ ಪೋಷಕರು ಇಬ್ಬರ ಮೇಲೂ ಸಿಟ್ಟಿಗೆದ್ದಿದ್ರು. ಏನಾದ್ರೂ ಮಾಡಿ ಇವನಿಗೆ ಒಂದು ಗತಿ ಕಾಣಿಸ್ಲೇಬೇಕು ಅಂತ ಕಾದಿದ್ರು ಅಂತಾರೆ ಪೊಲೀಸರು. ಅದಾಗಿ ಇಪ್ಪತ್ತು ದಿನದ ಬಳಿಕ ಯಾವಾಗ ಮಂಜುನಾಥ್ ಊರಿಗೆ ಬಂದೋ, ಹೊಂಚು ಹಾಕಿದ್ದ ಹುಡುಗಿ ಕಡೆಯವರು ಮನೆಗೆ ನುಗ್ಗಿ ಹಿಗ್ಗಾಮುಗ್ಗಾ ಕೊಚ್ಚಿ ಹತ್ಯೆ ಮಾಡಿದ್ದಾರೆ ಎಂಬ ಆರೋಪ ಈ ಆರು ಜನರ ಮೇಲಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆರು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಕಾವ್ಯ, ದಿವ್ಯಾ, ಶಂಕರಮ್ಮ, ಬಸವರಾಜ, ಪ್ರಸನ್ನ, ಹರ್ಷ ಎಂಬವರನ್ನ ಭರಮಸಾಗರ ಠಾಣೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಹುಡುಗಿಯ ತಂದೆ ಜಗದೀಶ್ ಸೇರಿದಂತೆ ಇನ್ನೂ ಇಪ್ಪತ್ತು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಕಿರಾತಕರು ಮಂಜುನಾಥ್ನ ಕೊಲೆ ಮಾಡೋ ಜೊತೆಗೆ ಮಂಜುನಾಥ್ನ ತಂದೆ ಚಂದ್ರಪ್ಪ ಮತ್ತು ತಾಯಿ ಅನಸೂಯಮ್ಮ ಮೇಲೂ ಹಲ್ಲೆ ಮಾಡಿದ್ದಾರಂತೆ.
ನಮ್ಮ ಮನೆ ಅವ್ರ ಮನೆ ಪ್ರೀತಿ ಆರೆ ಅವ್ರು ಎಷ್ಟು ಜನ ಅಂದರೆ ಅವರೆಲ್ಲ ಹೆಸ್ರು ಹೇಳ್ಬೇಕು.
ಇವರಿಬ್ಬರನ್ನ chitradurga ದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಮಂಜುನಾಥ್ ತಂದೆ ಚಂದ್ರಪ್ಪ ದೂರು ದಾಖಲು ಮಾಡಿದ್ದಾರೆ. ಮಂಜುನಾಥ್ ತಂದೆ ಹೇಳೋ ಪ್ರಕಾರ ಇಪ್ಪತ್ತು ದಿನದ ಹಿಂದೆ ಪೊಲೀಸ್ ಸ್ಟೇಷನ್ಗೆ ಮಂಜುನಾಥ್ನನ್ನ ಕರೆಸಿದ್ರಂತೆ.
ಈಶ್ವರಪ್ಪ, ಆಮೇಲೆ ಬಸಪ್ಪ, ಆಮೇಲೆ ಶಿವಣ್ಣ, ಆಮೇಲೆ ಜಗಪ್ಪ.
ಇಪ್ಪತ್ತು ದಿನದಲ್ಲಿ ನಾವೇ ಅದ್ದೂರಿಯಾಗಿ ಮದುವೆ ಮಾಡ್ಕೊಡ್ತೀವಿ ಅಂತಾನೂ ಹೇಳಿದ್ರಂತೆ.
ಕೊಂಡೋಗ್ಬಿಟ್ಟಿದ್ರು ಸ್ಟೇಷನ್ಗೆ.
ಹೀಗೆಲ್ಲ ಹೇಳಿ ಪುಸಲಾಯಿಸಿ ಆ ಹುಡುಗಿಯನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗಿದ್ರಂತೆ.
ಹಂಗೆ ಆಮೇಲೆ ಮತ್ತೆ ನಮ್ಮ ಹುಡುಗಿ murder ಅಂತ ನಿನ್ನೆ ಬಂದ ಏಕ್ದಮ್ ಇಪ್ಪತ್ತು ಜನ ಗಂಡಸು ಹೆಂಗಸು ಒಂದೇ ಊಟ ಮಾಡ್ಕೊಂಡವ್ರೆ, ನುಗ್ಗಿ ಹಂಗೆ ಹೊಡ್ಕೊಂಡು.
ನನ್ನ ಮಗ ಒಂದು ತಿಂಗಳಿಂದಲೂ chitradurgaದಲ್ಲೇ ಇದ್ದ, ಮೊನ್ನೆ ಸಂಜೆ ಊರಿಗೆ ಬಂದಿದ್ದಾನೆ. ಅವನು ಬಂದಿರೋದು ಗೊತ್ತಾಗಿ ನಮ್ಮ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. ಕಣಿಗೆ, ಹಾರೆ, ಕಲ್ಲುಗಳಿಂದ ಮನಸೋ ಇಚ್ಛೆ ಹೊಡೆದು ನನ್ನ ಮಗನನ್ನ ಸಾಯಿಸಿಬಿಟ್ರು ಅಂತ ಮಂಜುನಾಥ್ ತಂದೆ ತಾಯಿ ಗೋಳಾಡ್ತಿದ್ದಾರೆ.
ಹಾಂ, ಹೌದು ಸರ್, ಏನಲ್ಲ ಬಾರ ನಾಟಕ ಅಂತಂದ್ರೆ ಏನು ಮಾತ್ರ ಕತ್ತರಿಸ್ತಾರೆ ನಂಗೆ ಇಟ್ಕೊಂಡು.
ನಮ್ಮ ಮೇಲೂ ಭೀಕರವಾಗಿ ಹಲ್ಲೆ ಮಾಡಿದ್ರು, ಕಂಬಕ್ಕೆ ಕಟ್ಟಿ ಹಾಕಿದ್ರು, ಎಳ್ದಾಡಿದ್ರು, ತುಂಬಾ ಹೊಡೆದ್ರು ಅಂತ ಹೇಳ್ಕೊಂಡು ಅಳ್ತಿದ್ದಾರೆ.
ನಿನ್ನೆ ಸಾಯಂಕಾಲ ಬಂದ ಈ ದುರ್ಗದಿಂದ ಊರಿಗೆ ಬಂದ ಊರಿಗೆ ಬಂದ ಮತ್ತೆ ಹಂಗೆ ಬಂದ್ಬಿಟ್ಟು.
ಯುವತಿಯ ತಂದೆ ಜಗದೀಶ್ ಮತ್ತು ಇನ್ನೂ ಇಪ್ಪತ್ತು ಜನ ಯುವತಿ ಕುಟುಂಬದವರೇ ನನ್ನ ಮಗನನ್ನ ಸಾಯಿಸಿರೋದು ಅಂತ ದೂರು ಕೊಟ್ಟಿದ್ದಾರೆ.
ಹ್ಞೂ, ಸೀತಮ್ಮ, ಈಶ್ವರಪ್ಪ ಇಬ್ಬರು ಗಂಡ ಹೆಂಡತಿ, ಜಗದೀಶ, ಚಂದ್ರಮ್ಮ.
ಇವರೆಲ್ಲರಿಗೂ ಗಲ್ಲು ಶಿಕ್ಷೆಯೇ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. ಪಾಪ, ಮೊದಲ ಮದುವೆಯಲ್ಲಿ ಏನ್ ಸಮಸ್ಯೆಯಾಗಿತ್ತೋ ಏನೋ, ಮೊದಲ ಪತ್ನಿ ಶಿಲ್ಪಾ ಆತ್ಮಹತ್ಯೆ ಮಾಡ್ಕೊಂಡ್ಲು. ಮಂಜುನಾಥ್ ನಿಜಕ್ಕೂ ತಪ್ಪಿತಸ್ಥನಾಗಿದ್ರೆ ಖಂಡಿತ ಶಿಕ್ಷೆ ಆಗ್ಲಿ. ಕೋರ್ಟ್ ಅದಾಗ್ಲೇ ಶಿಕ್ಷೆ ಕೂಡ ವಿಧಿಸಿತ್ತು. ಬಟ್ ಈ ಯುವತಿ ಆತನಲ್ಲಿ ಏನ್ ಒಳ್ಳೆ ಗುಣ ನೋಡಿದ್ಲೋ, ಬದುಕಿದ್ರೆ ನಿನ್ ಜೊತೆಗೇ ಬದುಕ್ತೀನಿ, ನನ್ಗೆ ನೀನೇ ಬೇಕು ಅಂತ ಮಂಜುನಾಥ್ನ ಹಿಂದೆ ಬಂದಿದ್ದಾಳೆ. ಸರಿ, ಒಬ್ಳನ್ನಂತೂ ಕಳ್ಕೊಂಡೆ, ಅಟ್ಲೀಸ್ಟ್ ನನ್ನನ್ನ ಇಷ್ಟು ಪ್ರೀತಿಸೋ ಈ ಯುವತಿ ಜೊತೆಗಾದ್ರೂ ಸುಂದರ ಬದುಕು ಕಟ್ಕೊಳ್ಳೋಣ ಅನ್ಕೊಂಡಿದ್ದ ಮಂಜುನಾಥ್ ಇವತ್ತು ಬೀದಿ ಹೆಣವಾಗಿ ಹೋಗಿದ್ದಾನೆ. ಇಲ್ಲಿ ಯಾರನ್ನ ದೂಷಿಸ್ಬೇಕು? ಜೈಲಿಗೆ ಹೋಗಿ ಬಂದವನು ಅಂತ ಗೊತ್ತಿದ್ದು ಮನಸಾರೆ ಪ್ರೀತಿಸಿದ ಆ ಯುವತಿಯ ತಪ್ಪ? ಯುವತಿ ಪೋಷಕರ ಮಾತು ನಂಬಿ ವಾಪಸ್ ಊರಿಗೆ ಬಂದ ಮಂಜುನಾಥ್ ತಪ್ಪ? ಅಥವಾ ಇವರಿಬ್ಬರು ಪ್ರೀತಿಸಿದ್ದೇ ತಪ್ಪ? ಎಲ್ಲೋ ಹೇಗೋ ಬದುಕೋ ಅಂತ ಹುಡುಗಿ ಕಡೆಯವರು ಸುಮ್ಮನಿರ್ಬಹುದಿತ್ತಲ್ವಾ? ಇವರ ಈ ಗೊಡ್ಡು ಮರ್ಯಾದೆ, ಗೊಡ್ಡು ಪ್ರತಿಷ್ಠೆಗೆ ಒಂದು ಜೀವ ಬಲಿಯಾಗಿದೆ. ಇಂಥವರಿಗೆ ಎಂಥ ಶಿಕ್ಷೆಯಾಗಬೇಕು? ಪಾಪ ಆ ಯುವತಿ ಬದುಕಿರೋವರೆಗೂ ನಾನೇ ನನ್ನ ಗಂಡನ ಸಾವಿಗೆ ಕಾರಣ ಆಗ್ಬಿಟ್ನಲ್ಲ ಅಂತ ಕೊರಗಿ ಕೊರಗಿ ಸಾಯೋ ಸ್ಥಿತಿಗೆ ತಂದ್ಬಿಟ್ರಲ್ಲೋ. ನಿಮ್ಮನ್ನ ಆ ದೇವರೂ ಕೂಡ ಕ್ಷಮಿಸಲಾರ.
ಅಣ್ಣ ನಮ್ಮ ಅಮ್ಮಗೆ ಹೊಡೆದವ್ರಿಗೆ ಶಿಕ್ಷೆ ಆಗಲೇಬೇಕು ಅವ್ರಿಗೆ. ಹಾಂ, ನೀವು ಏನು ನ್ಯಾಯ ಕೊಡಿಸ್ತೀರೋ ನೀವು ಕೊಡಿಸ್ಲೇಬೇಕು ನಮಗೆ ಅಂತ. ಯಾಕೆ ಕೊಡಿದ್ರು ಅಂದರೆ ಅವಳು ಎದುರಿಸಿ ಕರ್ಕೊಂಡು ಹೋಗಿದ್ಲು ನಮ್ಮ ಅಣ್ಣನ್ನ. ನಾವು ಅವ್ರ ಮನೆ ಹುಡುಗಿ ಕ ಕ ಎದುರಿಸಿ ಕರ್ಕೊಂಡೋಗಿ ನಮ್ಮ ಅಣ್ಣನ್ನ ಮದುವೆ ಮಾಡಿ ಮದುವೆ ಮಾಡ್ಕೊಂಡು ಬಂದು ಇಲ್ಲೇ ದುರ್ಗ ಟೇಷನಾಗೆ ಕಂಪ್ಲೇಂಟ್ ಕೊಡಿಸಿ ಅವ್ರ ಅಪ್ಪ ಅವಳು ಎಲ್ಲ ಇನ್ನು ಹದಿನೈದು ದಿನಕ್ಕೆ ಮದುವೆ ಮಾಡ್ಕೊಡ್ತೀವಿ ಅಂತಂದು ಅವ್ರ ಚಿಕ್ಕಪ್ಪ ಅವರೆಲ್ಲ ಬಂದು ಮದುವೆ ಹದಿನೈದು ದಿವ್ಸಕ್ಕೆ ಮದುವೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹೇಳಿದ ಮೇಲೂ ಮದುವೆ ಮಾಡ್ಕೊಳ್ಳೋದು. ನಮ್ಮ ಅಣ್ಣ ಇನ್ನು ಎಷ್ಟು ದಿವಸ ಅಂತ ಕಂಡರ್ ಮನೇಲಿ ಇರ್ತಾನೆ. ಇವತ್ತು ಹೋಗಿದ್ದಾನೆ ನಮ್ಮ ಅಣ್ಣ. ಇವತ್ತು ಹೋದ ತಕ್ಷಣ ಹಂಗೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅವ್ರು ನಮ್ಮ ಅಣ್ಣನ.
ಯಾರ್ಯಾರು ಯಾರ್ಯಾರು ಸೇರ್ಕೊಂಡು ಅವ್ರ ಹೆಸರೆಲ್ಲ ಹೇಳಮ್ಮ.
ಆ ಅವ್ರ ಹೆಸರು ಜಗ, ಚಂದ್ರಮ್ಮ, ಗೀತಿ, ಈಶಾ, ನಿಂಗಪ್ಪ, ಜಯಮ್ಮ, ಮೇಗಳ ಮನೆ ಕಲ್ಲ, ಮತ್ತು ಇವ ವಿಶ್ವ, ಅವನ ಹೆಂಡ್ತಿ ಪ್ರಸನ್ನ, ಪ್ರಸನ್ನ ಹೆಂಡ್ತಿ, ಚಿಟ್ರಿ ಚಿಟ್ರಿ ಹೆಂಡ್ತಿ, ಮತ್ತು ಇವ ನಾರಪ್ಪ, ಅವ್ರ ರವಿ,
ಅವ್ರ ಹೆಸರು ನಿಮ್ಗೆ ಗೊತ್ತು. ಟೋಟಲ್ ಎಷ್ಟು ಜನ ಸೇರ್ಕೊಂಡು ಹೊಡೆದಿದ್ರು?
ಎಲ್ಲ ಅವ್ರ ಅಣ್ಣ ತಮ್ಮಗಳು ಒಂದು ಎಂಟು ಹತ್ತು ಮನೆದವು ಅವರೆಲ್ಲ ಸೇರ್ಕೊಂಡು ಹೊಡೆದಾರೆ. ಅವ್ರಿಗೆ ಅಷ್ಟು ಜನಕ್ಕೂ ಶಿಕ್ಷೆ ಆಗಲೇಬೇಕು. ಅಷ್ಟು ಜನಕ್ಕೂ. ನಮ್ಮ ಅಣ್ಣ ಏನು ತಪ್ಪು ಮಾಡಿಲ್ಲ, ಅವಳೇ ಬಂದು ಕರ್ಕೊಂಡೋಗಿರೋದು ನಮ್ಮ ಅಣ್ಣನ್ನ. ಅವಳು ನನ್ನ ಹತ್ರನೂ ಫೋನ್ನೇ ಮಾತಾಡಿದ್ಲು, ನಾ ಏನು ಮಾಡಲ್ಲ, ನಮ್ಮ ಮನೆಗೆ ಏನು ಮಾಡಲ್ಲ ಕಣಕ್ಕ, ನಮ್ಮ ಮನೆಗೆ ಏನು ಮಾಡಲ್ಲ ಕಣಕ್ಕ ಅಂತ ನಮ್ಮ ಅಣ್ಣನ ನುಂಗಿದ್ಲು. ಅವಳಿಗೆ ಶಿಕ್ಷೆ ಆಗಲೇಬೇಕು ಅವಳಿಗೆ. ಅವನು ಇವನು ಅವಳುಗಡೇನು ಅವ್ರ ಅಪ್ಪ, ಅವ್ರ ಅಪ್ಪನ ಹೆಸರು ನನಗೆ ಗೊತ್ತಿಲ್ಲ, ಅವ್ನು ಶಂಕ್ರಿ ಅವನ ಮಗ, ಅವನಿಗೂ ಶಿಕ್ಷೆ ಆಗಲೇಬೇಕು, ಎಲ್ಲರಿಗೂ ಶಿಕ್ಷೆ ಆಗಲೇಬೇಕು. ನಮ್ಮ ಅಣ್ಣನ ಇದರಲ್ಲಿ ಅವ್ರು ಒಬ್ಬರು ಇರಂಗಿಲ್ಲ, ಅವ್ರ ಶಿಕ್ಷೆ ಅನುಭವಿಸ್ಲೇಬೇಕು. ನಮ್ಮ ಅಣ್ಣನ ಕೊಲೆ ಮಾಡಿದ್ದಾರೆ ಅವರು.
ಸಂಸಾರದಲ್ಲಿ ಇವರಲ್ಲಿ ಎಸ್ ಬಿ I complaint ಕೊಡಿದ್ರು ಹುಡುಗ ಹುಡುಗಿ. ಇನ್ನು ಹದಿನೈದು ದಿವಸದೊಳಗೆ ನಾವು ಭಾರಿ ಅದ್ದೂರಿ ಮದುವೆ ಮಾಡ್ತೀವಿ ಅಂತ ಇಲ್ಲಿ ಎಸ್ ಪಿ ಸ್ಟೇಷನ್ ಬರ್ಕೊಟ್ಟೋಗಿದ್ರು. ಬರ್ಕೊಟ್ಟಾಗ ಏನು ಮಾಹಿತಿ ಸಿಗಲಿಲ್ಲ, ಹುಡುಗಿ ಹೊತ್ಕೊಂಡು ಹೋಗ್ಬಿಟ್ರು ಅವರು, ಹುಡುಗಿ ಕಡೆಯವರು.